ಅಪರಾಧಿ ಕೈಗಳಲ್ಲಿ.
ನಮಸ್ಕಾರ, welcome to my YouTube channel. ಈಗ ಒಂದು ತಿಂಗಳು, ಒಂದೂವರೆ ತಿಂಗಳಾಯಿತು, ಒಂದು ಆಡಿಯೋನ ಹಾಕಿದ್ದೆ. ಅಂದರೆ ಎಸ್ ಡಿ ಎಮ್ ಕಾಲೇಜ್ ಧಾರವಾಡದ ಹಗರಣದ ಬಗ್ಗೆ, ಧಾರವಾಡ ಕಾಲೇಜಿನಲ್ಲಿ ಹಗರಣ ಆಗಿದೆ ಅಂತೇಳಿ ಮಾಜಿ ಪ್ರಿನ್ಸಿಪಾಲ್ರು ನಮಗೆ ಫೋನ್ ಮಾಡಿದರು. ಆ ಆಡಿಯೋನ ನಾನು ಡೈರೆಕ್ಟಾಗಿ ಹಾಕಿದ್ದೆ. ಅಂದರೆ ಒಂದು ನಾಲ್ಕೈದು ಕೋಟಿ ಹಗರಣ ಮಾಡಿದ್ದಾರೆ ಅಲ್ಲಿ, ನಮ್ಮ ಸರ್ಕಾರಕ್ಕೆ ಸುಳ್ಳು ದಾಖಲಾತಿ ಕೊಟ್ಟು ದುಡ್ಡುಗಳನ್ನು ಲೂಟಿ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ಕೇಸ್ ಹಾಕಿದ್ದೀನಿ ಎರಡು ಸಾವಿರದ ಹದಿನೈದರಲ್ಲಿ ಎಂಬುದು ಡಾಕ್ಯುಮೆಂಟ್ ಸಮೇತ ಅವ್ರು ಹಾಕಿದ್ರು. ಅದು ನಾನು ಪ್ರಸಾರ ಮಾಡಿದ್ದೆ. ಕಾಮೆಂಟ್ ಸೆಕ್ಷನ್ನಲ್ಲಿ ಬಂದು ಎಲ್ಲರೂ ಲಾಯರ್ ಜಗದೀಶ್ ಜಗದೀಶ್ ಹತ್ರ ಕಳಿಸ್ರಿ, ಲಾಯರ್ ಜಗದೀಶ್ ಸಾಹೇಬ್ರ ಹತ್ರ ಕಳಿಸಿ ಇವ್ರನ್ನ ಅಂತ ಹೇಳ್ತಾಯಿದ್ರು. ಅವ್ರನ್ನಲ್ಲಿ ಕಳಿಸಿದ್ದಾಯಿತು. ಇನ್ನೊಂದು ಹೇಳ್ತಾಯಿದ್ರು, ಅವರು ಏಜಲ್ಲಿ ಆ ಥರ ಕಾಣ್ತಾ ಇಲ್ಲ, ವಾಯ್ಸ್ ಕೇಳಿದ್ರೆ ಒಂದು ಮೂವತ್ತು ವರ್ಷನೋ ಇಪ್ಪತ್ತೈದು ವರ್ಷನೋ ಅಂತ ಅನಿಸ್ತೈತೆ ನಮಗೆ, ಆ ಥರ ಈ ಥರ ಅಂತ ಹೇಳ್ತಾಯಿದ್ರು. ನಿಮಗೆ ಗೊಂದಲ ಇರ್ಬೋದು, ಬಟ್ ಅದಕ್ಕೆ ಈಗ ಕ್ಲಾರಿಫಿಕೇಷನ್ ಸಿಗ್ಬೋದು. ಈ ವಿಡಿಯೋ ನೋಡಿ ಹಾಕ್ತಾಯಿದ್ದೀನಿ. ಲಾಯರ್ ಜೊತೆ ಸುನಿಲ್ ಜೋಶಿ ಅವರು ಸಂದರ್ಶನ ಮಾಡಿರ್ತಕ್ಕಂಥದ್ದನ್ನು ಈಗ ಹಾಕ್ತಾಯಿದ್ದೀನಿ, ದಯವಿಟ್ಟು ನೋಡಿ.
ನಮಸ್ಕಾರ ಕರ್ನಾಟಕ. ಈಗ ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್. ಈ ಧರ್ಮಸ್ಥಳ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಏನಿದೆ, dharmasthala Shri Manjunatha group of institution ಏನಿದೆ, ಧಾರವಾಡದಲ್ಲಿ ಇದೊಂದು ಬ್ರಾಂಚ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ. It's a very it's a very very I think established known college. ಯಾವ್ದಿದು? ನಮ್ಮ ಧಾರವಾಡದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ಏನಿದೆ, ಅದರ ವಿಚಾರವಾಗಿ ಒಂದು ಹಗರಣ ನಡೆದಿದೆ ಅಂತ ದಾಖಲೆಗಳ ಸಮೇತ ಅಲ್ಲೇ ಕೆಲಸ ಮಾಡ್ತಾ ಇದ್ದಂತ ಒಬ್ಬ ಜೋಶಿ ಅನ್ನೋ ಪ್ರೊಫೆಸರ್ ಅವರು ಆ, ಅದ್ರ ಮೇಲೆ ಕಂಪ್ಲೇಂಟ್ಗಳನ್ನ ಕೊಡ್ತಾರೆ, ಲೋಕಾಯುಕ್ತ ಕಂಪ್ಲೇಂಟ್ಗಳನ್ನ ಕೊಡ್ತಾರೆ, ಅದ್ರ ಮೇಲೆ ಎಫ್ ಐ ಆರ್ ಆಗುತ್ತೆ. dharmasthala Shri Manjunatheshwara engineering college ಧಾರವಾಡದ ಹಗರಣವನ್ನ ತಗೊಂಡು ಏನದು ಹಗರಣ, ಏನಾಗ್ತಾ ಇದೆ, ಏನಾಯ್ತು ಅಲ್ಲಿ, ಬನ್ನಿ ನನ್ ಜೊತೆ ಜೋಶಿ ಅವರೇ ಇದ್ರೆ ವಿತ್ ರೆಕಾರ್ಡ್ಸ್. ಅವರು ಆ, ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ಧಾರವಾಡದ ಇಂಜಿನಿಯರಿಂಗ್ ಬ್ರಾಂಚ್ ಅಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಅಂತ ಇದ್ರು.
ಇಂಜಿನಿಯರಿಂಗ್ ಮೆಕ್ಯಾನಿಕ್.
ಬ- ಬನ್ನಿ, ನಾನು ಮೊದಲನೇದಾಗಿ ಅವರನ್ನ ಪರಿಚಯ ಮಾಡ್ಕೊಡ್ತೀನಿ. ಅವ್ರು ನನ್ನ ಮುಂದೆ ಇದ್ದಾರೆ. I think ನಾವು ನಾವು next point will be, sir ನಮಸ್ಕಾರ.
ನಮಸ್ಕಾರ
ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ಪಾಂಡುರಂಗ ಜೋಶಿ ಅಂತ.
ಹಾ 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 ಹಾ
ನಾನು ಧರ್ಮಸ್ಥಳ ಇಂಜಿನಿಯರಿಂಗ್ ಕಾಲೇಜ್ ಧಾರವಾಡದಲ್ಲಿ ಸುಮಾರು ಮೂವತ್ತೊಂದು ವರ್ಷ ಕೆಲಸ, ಮೂವತ್ ಮೂವತ್ತೊಂದು ವರ್ಷ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀನಿ sir.
ಹಾ ಸ್ವಲ್ಪ ಜೋರಾಗಿ ಹೇಳೋಕ್ಕಾಗತ್ತಾ ಸರ್? ಹಾ. Okay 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 ಮೂವತ್ತೊಂದು ವರ್ಷ.
ಮೂವತ್ತೊಂದು ವರ್ಷ ಸರ್.
ಹಾಗಾದ್ರೆ ಆ, ಶ್ರೀ ಧರ್ಮ I mean ಇದಕ್ಕೆ I think ಈ college I think it comes under Dharmasthala education trust ಕಡೆ ಬರುತ್ತೆ ಅನ್ಸುತ್ತೆ ಅಲ್ವಾ?
ಹೌದು ಹೌದು, ಸೊಸೈಟಿ.
ಹಾ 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 ಸರ್, ಈಗ ನೀವು ರಿಟೈರ್ಡ್ ಆಗಿದ್ದೀರಾ ಈಗ?
ಹಾಂ, ರಿಟೈರ್ಡ್ ಆಗಿದೆ ಸರ್.
ಓಕೆ, ರಿಟೈರ್ಡ್ ಆಗಿದ್ದೀರಾ ಈಗ. ಆ ಅದೇ ಇನ್ಸ್ಟಿಟ್ಯೂಟ್ ಮೇಲೆ ಆ, ಸರ್ಕಾರದ ಅನುದಾನವನ್ನ ಅಥವಾ ಸರ್ಕಾರದ ಗ್ರಾಂಟ್ಸ್ ಗಳನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದೀರಾ ಅಂತ ಲೋಕಾಯುಕ್ತ ಕಂಪ್ಲೇಂಟ್. ಹಾ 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 ಹೇಳಿ ಹೇಳಿ ಸರ್, ಅದ್ರ ಬಗ್ಗೆ ಮಾತಾಡಿ ಸರ್.
ಮಿಸ್ಯೂಸ್ ಅಲ್ಲ ಸರ್, ಮಿಸ್ಯೂಸ್ ಸರ್.
ಹ್ಮ್ ಹ್ಮ್
ಅದೇನಿಲ್ಲ, ಒಂದು ಟೆಕ್ಯುಪ್ technical education quality improvement programme ಅಂತ ಒಂದು ಸ್ಕೀಮ್ ಇತ್ತು ಸರ್.
ಹಾ ಹ್ಮ್ ಹ್ಮ್ ಸ್ವಲ್ಪ ಸ್ವಲ್ಪ ಜೋರಾಗಿ ಮಾತಾಡಿ sir.
ಅದು central government central government and state government funding ಮಾಡುತ್ತೆ ಸರ್ ಅದು.
ಓಕೆ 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 ಓಕೆ
ಅದು in the ratio of sixty twenty twenty, ಅಂದರೆ sixty percent central government, twenty percent state government, twenty percent ಇವರು ಏನು ಅಪ್ಲೈಯಿಂಗ್ ಇನ್ಸ್ಟಿಟ್ಯೂಷನ್ಸ್, ಈ ಥರ ಡಿಸ್ಟ್ರಿಬ್ಯೂಷನ್ ಆಫ್ ಫಂಡ್ಸ್ ಇರುತ್ತೆ ಸರ್.
ಹ್ಮ್ ಹಾ ಹ್ಮ್ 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 ಹ್ಮ್
ಸೊ ಎರಡು ಸಾವಿರ ಹನ್ನೊಂದರಲ್ಲಿ ಸರ್ ಈ
ಹ್ಮ್ ನೀವು ಮಾ- ನೀವು ಮಾತಾಡ್ತಾ ಇರೋದು ಆ, ಧಾರವಾಡದ ಧರ್ಮ S D M engineering college
Shri Shri Dharmasthala Manjunatheshwara College of Engineering and Technology, Dharwad.
Dharwad Dharwad ವಿಚಾರನೇ ಮಾತಾಡ್ತಾ ಇರೋದು ನೀವು.
ಹೌದು ಹೌದು ಸರ್.
ಓಕೆ ಓಕೆ ಹಾ
ಸರ್ ಇದನ್ನ ಈ ಫಂಡ್ಸ್ ಗ್ರ್ಯಾಬ್ ಮಾಡಲಿಕ್ಕೆ ಕಾಲೇಜ್ ಮ್ಯಾನೇಜ್ಮೆಂಟ್ ಅಂದ್ರೆ ಸೆಕ್ರೆಟರಿ, ಪ್ರಿನ್ಸಿಪಾಲು ಮತ್ತೆ head of the department of mechanical engineering ಇವರು ಎಲ್ಲರೂ ಸೇರಿ ಒಂದು ಏನು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಎರಡ್ ಸಾವಿರ ಹನ್ನೊಂದು ನವೆಂಬರ್ ಎರಡ್ ಸಾವಿರ ಹನ್ನೊಂದರಲ್ಲಿ ಟೆಕ್ಇಪ್ ಆಫೀಸಿಗೆ ಬೆಂಗಳೂರಿಗೆ ಅವರು ಸಬ್ಮಿಟ್ ಮಾಡಿದ್ರು ಸರ್.
ಹ್ಮ್ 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 okay ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏನು ಫಂಡ್ಸ್ ತಗೊಳ್ ಸ್ಯಾಂಕ್ಷನ್ ಮಾಡ್ಬೇಕಾತಂದ್ರೆ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಅಂತ ಇರುತ್ತೆ ಸರ್.
ಹ್ಮ್ ಹ್ಮ್
ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಂತಂದ್ರೆ ಕಾಲೇಜಲ್ಲಿ P H D holders, P H doctorates in engineering discipline only
hmm hmm hmm
fifteen percent ಇರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಇದು total engineering faculty, engineering branches ಅಲ್ಲಿ ಟೋಟಲ್ ಇಂಜಿನಿಯರಿಂಗ್ ಬ್ರಾಂಚಸ್ ಅಲ್ಲಿ ಎಷ್ಟು ಫ್ಯಾಕಲ್ಟಿ ಇರ್ತಾರೆ ಅದ್ರದ್ದು fifteen percent doctorates in engineering discipline ಇರಬೇಕು ಅಂತ ಇದೆ ಸರ್.
ಹ್ಮ್ ಓಕೆ okay ಓಕೆ
ಬಟ್ ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಅಂದ ತಕ್ಷಣ physics department, chemistry department, mathematics department ಅದೆಲ್ಲ ಬರುತ್ತೆ.
ಹ್ಮ್
ಸಪೋಸ್ ಯಾರಾದರೂ ಅಲ್ಲಿ P H D P H D in physics, P H D in chemistry, P H D in mathematics ಮಾಡಿದರೆ ಅವ್ರನ್ನ ಕನ್ಸಿಡರ್ ಮಾಡೋ ಮಾಡೋ ಹಾಗಿಲ್ಲ ಮಾಡೋ ಹಾಗಿಲ್ಲ.
ಮಾಡೋಗಿಲ್ಲ. Okay
Only P H D in engineering discipline ಅಂತ ರೂಲ್, ಅದೇ ಟೆಕ್ಕಿಪ್ಪದ್ದು ಒಂದು ಗೈಡ್ಲೈನ್ಸ್ ಇತ್ತು ಸರ್.
ಓಕೆ
ಸೊ ಅದನ್ನ in order to meet this ಏನೋ criteria ಕಾಲೇಜ್ ಮ್ಯಾನೇಜ್ಮೆಂಟ್ ಅದೇ ಸೆಕ್ರೆಟರಿ
Criteria criteria ಹಾ ಕಾಲೇಜ್ ಮ್ಯಾನೇಜ್ಮೆಂಟ್ ಅಂದ್ರೆ ಯಾರು ಸರ್?
ಸೆಕ್ರೆಟರಿ
ಅಲ್ಲ, ಯಾರು? ಶ್ರೀ dharmasthala Manjunath education society.
ಅಲ್ಲಿ ಅಲ್ಲಿ S D M E society Sattur ಧಾರವಾಡದಲ್ಲಿದೆ.
ಹಾ ಹಾ S D M Okay
ಅವರು ಅವರು ಮತ್ತೆ
ಹ್ಮ್ ಸೆಕ್ರೆಟರಿ ಹೆಸರು ಸರ್ ಅಲ್ಲಿ ಆಗ ಹಿಂಗ ಯಾರು ಇದ್ರು?
ಆವಾಗ ಜಿನೆ ಜಿನೇಂದ್ರ ಪ್ರಸಾದ್ ಅಂತ ಇದ್ರು ಸರ್, ಅವ್ರೀಗ ತೀರೋಗಿದ್ದಾರೆ.
Okay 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 ಹಾ ಹ್ಮ್
ಹಾ ಸೊ ಜಿನೇಂದ್ರ ಪ್ರಸಾದ್ ಮತ್ತೆ ಆವಾಗಿನ ಪ್ರಿನ್ಸಿಪಾಲು ಡಾಕ್ಟರ್ ಎಸ್ ಮೋಹನ್ ಕುಮಾರ್ ಅಂತ, ಅವರು ಹಾಸನ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇದ್ದವರು, ಅವರು ಡೆಪ್ಯುಟೇಷನ್ ಮೇಲೆ ಇಲ್ಲಿ ಎಸ್ ಡಿ ಎಂ ಬಂದಿದ್ರು ಅವರು.
ಹ್ಮ್ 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 ಹ್ಮ್
ಮತ್ತೆ ನಮ್ಮ mechanical department head of the department V K Heblikar ಅಂತ, ಈ ಮೂರು ಜನ ಸೇರಿ ಫೇಕ್ ಡಾಕ್ಯುಮೆಂಟ್ಸ್, ನಕಲಿ ಡಾ- ದಾಖಲೆಗಳನ್ನು ಸೃಷ್ಟಿಸಿ ಕಾಲೇಜ್ ಹಾ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ನವೆಂಬರ್ ಹನ್ನೊಂದರಂದು ಕಂಪ್ಲೈನ್ಸ್ ರಿಪೋರ್ಟ್ಗೆ ಕಂಪ್ಲೈನ್ಸ್ ರಿಪೋರ್ಟ್ ಅಲ್ಲಿ ಅವರು ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡಿದ್ರು ಸರ್.
hmm ಹ್ಮ್ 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 ಕಾಲೇಜಲ್ಲಿ S D M engineering college ಧಾರವಾಡದಲ್ಲಿ ನ- ನಕಲಿ ದಾಖಲೆಗಳು. ಹ್ಮ್ ಹ್ಮ್ ಹ್ಮ್
ಅಂದ್ರೆ just to grab that fund funds.
ಎಷ್ಟು ಫಂಡ್ಸ್ ಸರ್? ಎಷ್ಟು ಸರ್ಕಾರದಿಂದ ಎಷ್ಟು ದುರುಪಯೋಗ ಆಗಿದೆ ಅಂತ ನಿಮ್ ಪ್ರಕಾರ?
ಸರ್, ಆಕ್ಚುಲಿ ಅದು ಟೆಕ್ಯೂಬ್ ಫೇಸ್ ಟೂ ಅಲ್ಲಿ ಫೋರ್ ಕ್ರೋರ್ಸ್ ರುಪೀಸ್ ಇತ್ತು.
ನಾಲ್ಕು ಕೋಟಿ.
ನಾಲ್ಕು ಕೋಟಿ.
ಹಾ ಈ ನಾಲ್ಕು ಕೋಟಿ ತಗೊಂಡ್ಲಿಕ್ಕೆ ನಿಮ್ ಪ್ರಕಾರ I think ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡುದು ಕಾಲೇಜ್ ಮ್ಯಾನೇಜ್ಮೆಂಟ್?
ಅದರಲ್ಲಿ ಹೌದು ಹೌದು ಹೌದು.
ಯಾರು ಪ್ರಿನ್ಸಿಪಲ್, ಸೆಕ್ರೆಟರಿ ಅವರು?
ಹಾ, H O D.
Okay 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 okay
Sir, sixty percent ಅಂದ್ರೆ ಇದು ಸುಮಾರು three lakh twenty thousand rupees, Three crores twenty twenty lakhs.
hmm. ಹ್ಮ್ ಹ್ಮ್ ನಿಲ್ಪರ್, ಆಯ್ತು.
Sorry, cut DD. Three three crores twenty lakhs ಇದು central government, eighty lakhs state government.
Okay. hmm ಇದಕ್ಕೆಲ್ಲ ದಾಖಲೆಗಳಿದೆಯಾ ನಿಮ್ಮ ಹತ್ರ?
ಇದೆ ಸರ್, ಇದೆ.
ಎಲ್ಲಿದೆ ದಾಖಲೆಗಳು ಸರ್?
ಇಲ್ಲಿಂದ ಕೊಡ್ತೀನಿ ಸರ್.
ಓಕೆ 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 ತೋರಿಸಿ, ಕ್ಯಾಮ್ರಾಗ ಒಂಚೂರು ತೋರಿಸಿ ದಾಖಲೆಗಳನ್ನ. ಹ್ಮ್ ಇದ್ಯಾವ್ದು ಹೈಕೋರ್ಟ್ ರಿಟ್ ಇದೆ?
ಹೈಕೋರ್ಟ್ ಅಲ್ಲಿ ರಿಟ್ಟು ಇದೆ ಸರ್.
ಹ್ಮ್ ಅಲ್ಲ, ಹೈಕೋರ್ಟ್ ರಿಟ್ ತೋರಿಸಿ ಸಾಕು ನಮ್ಗೆ. ಹಾ ಹ್ಮ್
ಹೈಕೋರ್ಟ್, ಹಾ, ಇಲ್ಲಿದೆ ಸರ್ ಇದು.
ಹ್ಮ್
ಇದೆಲ್ಲ ಏನೇನು ಸ್ಯಾಂಕ್ಷನ್, ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಅಂತ ಕಾಲೇಜಿಗೆ ಇದು ಎಲ್ಲ ರೆಕಾರ್ಡ್ ಇದೆ ಸರ್.
ಹ್ಮ್ ಹ್ಮ್ ಹಾ ಹಾ ಹಾ, ಓಕೆ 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 ನೀನ್ ಯಾವ್ದು ರಿಟ್ ತೋರಿಸಿ ಸರ್, ರಿಟ್ ರಿಟ್ ಉಲ್ಟಾ ತೋರಿಸಿ.
ನಾನು ನಿಮಗೆ ಫುಲ್ ಕಾಪಿನೇ ಕೊಡ್ತೀನಿ. ಆಮೇಲೆ
ಹಾ, ಒಂದ್ ನಿಮಿಷ, ಒಂದ್ ನಿಮಿಷ.
ಚಾಲೆಂಜ್ ಮಾಡಿ ಸರ್. ಇದು ನಾವು ಧಾರವಾಡ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಿದ್ವಿ ಸರ್. ಬಿ ಫಾಲ್ಸ್ ರಿಪೋರ್ಟಿಗೆ ನಾನು ಚಾಲೆಂಜ್ ಮಾಡಿದ್ರೆ ಡಾಕ್ಯುಮೆಂಟ್ ಸರ್ ಇದು.
ಹ್ಮ್ ಹ್ಮ್ Okay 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 ಸರಿ ಸರಿ, ನೆಕ್ಸ್ಟ್ ನೆಕ್ಸ್ಟ್.
ಸರ್, ಆಮೇಲೆ ಅದು ಕಂಪ್ಲೈನ್ಸ್ ರಿಪೋರ್ಟ್ ಸಬ್ಮಿಟ್ ಮಾಡಿದ ತಕ್ಷಣ ನನಗೆ ಗೊತ್ತಾಯ್ತು ಸರ್ ಅದು.
ಹ್ಮ್
ನನಗೆ ಗೊತ್ತಾಕ್ಷಣ ನಾನು ಪ್ರಿನ್ಸಿಪಾಲ್ ಕಡೆ ಹೋಗಿ ಆ, ಇದನ್ನ ಪಾಯಿಂಟ್ ರೈಸ್ ಮಾಡಿದೆ.
ಅಲ್ಲ, ನಿಮ್ಗೆ ಏನಕ್ಕೆ ಸಂಬಂಧ ಅಂತ ಈ ರೀತಿ ಸರ್ಕಾರದಿಂದ ನಕಲಿ ದಾಖಲೆ ಸೃಷ್ಟಿ ಮಾಡಿ S D M engineering college research centre ಧಾರವಾಡದವರು ಕ್ಲೇಮ್ ಮಾಡ್ಕೊಂತ ಇದಾರೆ ಅಂತ ನೀವು ಅದನ್ನ ನೀವು ಹೋಗಿ ಪ್ರಶ್ನೆ ಮಾಡಿದ್ದು.
ಹೌದು.
ಹಾ ಹಾ
ಸರ್, ಅವಾಗ ನಾನು ಪ್ರಿನ್ಸಿಪಾಲ್ ಏನ್ ಮಾಡಿದ್ರು, "Please shut your mouth" ಅಂತ ಹೇಳಿ ನನಗೆ ಇಮಿಡಿಯೇಟ್ಲಿ ನನಗೆ ಉಜ- ಉಜಿರೆಗೆ ಟ್ರಾನ್ಸ್ಫರ್ ಮಾಡಿದ್ರು ಸರ್.
ಹ್ಮ್ ಹ್ಮ್ ನೀವು ಉಜಿರೆಗೆ ಹೋಗ್ಲಿಲ್ಲ?
ಉಜಿರೆ ನಾನು ಹೋಗ್ಲಿಲ್ಲ ಸರ್.
ಹ್ಮ್ ಹ್ಮ್ ಅದಕ್ಕೂ ಆ ಉಜಿರೆದು ಕೂಡ ಧರ್ಮಸ್ಥಳದ ಸಂಸ್ಥಾನನೇ ಅದು.
ಹೌದೌದು, ಸಿಸ್ಟರ್.
ಎಷ್ಟ್- ಎಷ್ಟಿದೆ ಅವ್ರದ್ದು ಇಂಜಿನಿಯರಿಂಗ್ ಕಾಲೇಜಸ್ ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ಎರಡಿದೆ ಸರ್.
ಎರಡಿದೆ. ಓಕೆ.
ಟೈಮಿಂಗ್ ಎರಡಿದೆ. ಸೊ ನಾನು ಅಲ್ಲಿ ಹೋಗ್ಲಿಲ್ಲ ಸರ್.
ಹಾ ಹಾ ಹ್ಮ್
ಯಾಕಂದ್ರೆ ನಮ್ದು ಮನೆಯದು ಬೇರೆ ಬೇರೆ ಪ್ರಾಬ್ಲಮ್ಸ್ ಎಲ್ಲ ಇತ್ತು, ನಾನು ಅದಕ್ಕೆ ಹೋಗ್ಲಿಲ್ಲ.
ಹ್ಮ್
ಆಮೇಲೆ ನಾ ಏನ್ ಮಾಡಿದೆ ಸರ್, ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಒಂದು ಲೋಕಾಯುಕ್ತಗೆ ಒಂದು ಕಂಪ್ಲೇಂಟ್ ಕೊಟ್ಟೆ ಸರ್.
ಓಕೆ, ಈ ರೀತಿ ಫಂಡ್ಸ್ ಅನ್ನ ಧರ್ಮಸ್ಥಳ ಇಂಜಿನಿಯರಿಂಗ್ ಕಾಲೇಜ್ ಅವರು ಕ್ರಿಯೇಟ್ ಮಾಡಿ, ಸುಳ್ಳು ದಾಖಲೆ ಕ್ರಿಯೇಟ್ ಮಾಡಿ ಆ, ಬ- ಬಳಸ್ಕೊಂಡಿದ್ದಾರೆ ಅಂತ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿ.
ಹಾ. ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ಮಾಡಿ. ಕಂಪ್ಲೇಂಟ್ ಕೊಟ್ಟೆ.
ಎಲ್ಲಿದೆ ಸರ್ ಲೋಕಾಯುಕ್ತ ಕಾಪಿ ಅದು?
ಕಾಪಿ ಇಲ್ಲಿದೆ.
ಓಕೆ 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 ಹಾ, ಆಯ್ತು ಆಯ್ತು ಹಾ ಹಾ
ಕೊಡ್ತೀನಿ ಸರ್. ಆಮೇಲೆ ಲೋಕಾಯುಕ್ತರು ಒಂದೂವರೆ ವರ್ಷ ಇಟ್ಕೊಂಡು ಆ, ಅದು ಒಂದೇ ಒಂದು ರಿಪೋರ್ಟ್ ಕೊಟ್ಟರು ಸರ್.
ಹ್ಮ್ ಹ್ಮ್
ಏನು ಪ್ರೈಮಾ ಫೇಸಿ ರಿಪೋರ್ಟ್ ಏನೋ ಅಂದ್ರು ಸರ್ ಅವರು.
ಹ್ಮ್ ಕ್ಲೋಜರ್ ರಿಪೋರ್ಟ್ ಇದು ನಮಗ್ ಬರಲ್ಲ ಜುಡಿಕ್ಷನ್ಗೆ ಅಂತ ಒಂದು ಹೇಳಿದ್ರು ಅಲ್ವಾ? ಹಾ, ತದನಂತರ ಏನ್ ಮಾಡಿದ್ವಿ ನಾವು?
ಅದನ್ನ ನಾನು ಅವರು ಏನ್ ಮಾಡಿದ್ರು ಸರ್, ಆ ಕೇಸನ್ನ ಬೆಂಗಳೂರು ಇದು ಧಾರವಾಡ ಕಮಿಷನರ್, ಹುಬ್ಬಳ್ಳಿ ಧಾರವಾಡ ಕಮಿಷನರ್ಗೆ ಟ್ರಾನ್ಸ್ಫರ್ ಮಾಡಿದ್ರು.
ಕಮಿಷನರ್ ರೆಫರ್ ಮಾಡಿದ್ರು. ಟ್ರಾನ್ಸ್ಫರ್ ಮಾಡಿದ್ರು, ಅಲ್ಲಿ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಯ್ತು.
ಹಾ, ನಾನು ಅಲ್ಲಿ ಕಮಿಷನರ್ ಹೋಗಿ ಭೇಟಿ ಆದೆ.
ಅಲ್ಲ, ಇರ್ಲಿ ಅದಲ್ಲ, ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಯ್ತು.
ಹಾ.
ಹಾ, yes, yes.
F I R Vidyagiri police station ಅಲ್ಲಿ ಎಫ್ I R ಆಯ್ತು.
ಹಾ. ಎಫ್ ಎಫ್ ಆರ್ ಆಯ್ತು.
ಎರಡ್ ಸಾವಿರದ ಹದಿನೈದರಲ್ಲಿ.
ಹಾ ಹಾ
ಸೊ ಆಮೇಲೆ ಎರಡ್ ಸಾವಿರ ಹದಿನೈದರಲ್ಲಿ ಅವ್ರು ಏನ್ ಮಾಡಿದ್ರು ಸರ್, ಅವರು ಇದು ಮ್ಯಾನೇಜ್ಮೆಂಟ್ನವರು ಹೈಕೋರ್ಟಿಗೆ ಹೋದ್ರು ಸರ್.
ಹ್ಮ್. ಹ್ಮ್ ಆ ಹೈಕೋರ್ಟ್ ಡಾಕ್ಯುಮೆಂಟ್ ತೋರಿಸಿ.
ಈ ಹೈ
ಅಲ್ಲ, ಕೈಯಲ್ಲಿದೆ ನೋಡಿ, ನಿಮ್ ಕೈಯಲ್ಲಿದೆ ನೋಡಿ. ಹಂಗೆ ತೋರಿಸಿ, ಹಂಗೆ ತೋರಿಸಿ, ಹಂಗೆ ತೋರಿಸಿ. ಇಲ್ಲಿದೆ, ಫ್ರಂಟ್ ಅಲ್ಲಿ ತೋರಿಸಿ ಸರ್ ಅದು. ಹಾ ಹಾ ಓಕೆ, ಹೈಕೋರ್ಟ್ಗೆ ಹೋಗ್ತಾರೆ. ಏನ್ ಧರ್ಮಸ್ಥಳ ಮಂಜುನಾಥ ಇಂಜಿನಿಯರಿಂಗ್ ಕಾಲೇಜ್ ಅವರು ಹೈಕೋರ್ಟ್ಗೆ ಹೋಗ್ತಾರೆ, ಈಗ ಎಫ್ I R ನ ಸ್ಕ್ವಾಶ್ ಮಾಡಿ ಅಂತ.
ಹೈ ಕ್ವಾಶ್ ಮಾಡಿ ಅಂತ.
ಹಾ, ಅದೇನಾಗುತ್ತೆ?
ಅವ್ರು ಅವರು ಒಪ್ಲಿಲ್ಲ
ತೋರಿಸಿ ಒಂಚೂರು ಡಾಕ್ಯುಮೆಂಟ್ ತೋರಿಸಿ. ಅಲ್ಲ, ಹಂಗೆ ತೋರಿಸಿ ಸರ್, ಕ್ಯಾಮ್ರಾ ತೋರಿಸಿ. ಎಸ್ ಎಸ್ ಎಸ್
ಸರ್. ಅದನ್ನ ಅವರು ಹೈಕೋರ್ಟ್ ಏನು ಹೇಳ್ತು, ಇಲ್ಲ ಎಫ್ I R quash ಮಾಡ್ಲಿಕ್ಕೆ ಆಗಲ್ಲ, ಇನ್ವೆಸ್ಟಿಗೇಷನ್ ಕಂಟಿನ್ಯೂ ಆಗಲಿ ಅಂತ ಹೇಳಿದ್ರು ಸರ್.
ಹಾ ಓಕೆ ಓಕೆ ಓಕೆ
ಸೊ ಅದು ಎರಡ್ ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಜಜ್ಮೆಂಟ್ ಆಯ್ತು ಸರ್ ಹೈಕೋರ್ಟ್ ಇಂದ, ಧಾರವಾಡ ಧಾರವಾಡ ಆದೇಶ ಆದೇಶ ಆಯ್ತು.
ಹ್ಮ್ ಅಲ್ಲ ಅಲ್ಲ ಆರ್ಡರ್ಸ್ ಆದೇಶ ಆಯ್ತು, ಜಜ್ಮೆಂಟ್ ಅಲ್ಲ, ಆದೇಶ ಆಯ್ತು ಬಿಡಿ. ಹಾ ಹಾ
ಅದ್ರ ಪ್ರಕಾರ ಇಲ್ಲಿ ಇನ್ವೆಸ್ಟಿಗೇಷನ್ ಇಲ್ಲಿ ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ವಿದ್ಯಾಗಿರಿಯಲ್ಲಿ ಸ್ಟಾರ್ಟ್ ಮಾಡಿದ್ರು ಸರ್.
ಹ್ಮ್
ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೆರಡರಿಂದ ಎರಡ್ ಸಾವಿರ ಇಪ್ಪತ್ತು ಮೂರು ವರ್ಷ ತಗೊಂಡ್ರು ಸರ್ ಇನ್ವೆಸ್ಟಿಗೇಷನ್.
ಅಲ್ಲ, ಬಿ ರಿಪೋರ್ಟ್ ಆಯ್ತು, ಅದು ಬಿ ರಿಪೋರ್ಟ್ ಹಾಕಿದ್ರು ಪೊಲೀಸರು, ಬಿ ರಿಪೋರ್ಟ್ ಹಾಕಿದ್ರೆ ಅದನ್ನು ಕೂಡ ನೀವು ಚಾಲೆಂಜ್ ಮಾಡಿದ್ದಾರೆ ಈಗ.
ಹೌದು ಸರ್, ಅದನ್ನು ಕೂಡ ನಾವು ಚಾಲೆಂಜ್ ಮಾಡಿ ಮೂರು ಮೂರು ವರ್ಷ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಮೂರು ವರ್ಷದಲ್ಲಿ ಅವರು ಏನು ಮಾಡಿ ಏನು ಇನ್ವೆಸ್ಟಿಗೇಷನ್ ಮಾಡಿದ್ರು
ಓಕೆ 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 ಇಲ್ಲ, ಆಯ್ತಾಯ್ತು. ಈಗ ನಾನು ಪ್ರಶ್ನೆ ಕೇಳಿ ನಾನು ಪ್ರಶ್ನೆ ಕೇಳಿ ಅದಕ್ಕೂ ಒಂಥರ ಉತ್ತರ ಕೊಡಿ. ಈಗ ನೀವು ಈಗ ಬಿ ರಿಪೋರ್ಟ್ ನ ಚಾಲೆಂಜ್ ಮಾಡಿದ್ದೀರಾ, ಎಷ್ಟು ಎಷ್ಟು ಅದೇ ಸರ್ಕಾರದ ಹಣ ದುರುಪಯೋಗ ಆಗಿದೆ, ನಕಲಿ ದಾಖಲೆ ಸೃಷ್ಟಿ ಮಾಡಿ ಅಂತ ಹೇಳಕ್ಕಾಗತ್ತಾ?
ಹಾಂ ಚಾಲೆಂಜ್ ಮಾಡಿದ್ವಿ ಸರ್. ಸರ್, ನಾನು ದುರುಪಯೋಗ ವರ್ಡ್ ಯೂಸ್ ಮಾಡೋದಲ್ಲ sir.
ಹಾ okay, what you want to use it?
ಅದೇ ನಕಲಿ ದಾಖಲೆ ಸೃಷ್ಟಿಸಿ government ಗೌರ್ಮೆಂಟ್ಗೆ ಮೋಸ ಮಾಡಿ ತಗೊಂಡಿದ್ದಾರೆ.
ಅದು ದುರುಪಯೋಗ ತಾನೇ ಅದು. What what you mean to say? ಅಲ್ಲ, ಗೌರ್ಮೆಂಟ್ಗೆ ಮೋಸ ಮಾಡಿದ್ದಾರೆ.
ಹೌದು ಸರ್,
ಎಷ್ಟು ಎಷ್ಟು ಕೋಟಿ ಮೋಸ ಆಗಿದೆ? ನಕಲಿ ದಾಖಲೆ ಸೃಷ್ಟಿ ಮಾಡಿ ಅವಾಗ ಎಷ್ಟು ಹೇಳಿದ್ರಲ್ಲ ಯಾರೋ ಡಾಕ್ಯುಮೆಂಟ್ಸ್.
ಅದೇ ಅದೇ ಟೋಟಲ್ ಫೋರ್ ಕ್ರೋರ್ಸ್, ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ two two crores forty lakhs ಆಗುತ್ತೆ.
ಹಾ ಹಾ ಹಾ
ಆಮೇಲೆ ಉಳಿದಷ್ಟು twenty percent S D M college, ಆಮೇಲೆ ಟ್ವೆಂಟಿ ಪರ್ಸೆಂಟ್
ಬರೀ ನಾಲ್ಕು ಕೋಟಿನ ಅಥವಾ ಬೇರೆ ಟೈಮಲ್ಲೂ ಇದು ಆಗಿದೆಯಾ?
ಅದು ಟೆಕ್ ಫೇಸ್ ಅಲ್ಲಿ ಟೆಕ್ ಫೇಸ್ ಒನ್ ಅಲ್ಲಿ ಟೆನ್ ಕ್ರೋರ್ಸ್ ಸ್ಯಾಂಕ್ಷನ್ ಆಗಿದೆ.
ಹತ್ತು ಹತ್ತು ಕೋಟಿ ಅಲ್ಲೂ ಕೂಡ ಆಗಿದೆಯಾ?
ಅದು ಅದ್ರ ಬಗ್ಗೆ ನಾ ಏನು ಕಮೆಂಟ್ ಮಾಡಲ್ಲ ಸರ್,
ಓಕೆ ಓಕೆ, ಅದ್ರ ಬಗ್ಗೆ ನೀವೆಂತ, ಬಟ್ ಅಲ್ಲಿನೂ ಆಗಿದೆ ಅಂತ ಗೊತ್ತಿಲ್ಲ ಗೊತ್ತಿಲ್ಲ.
ಅದು ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ಗೊತ್ತಿಲ್ಲ. ಹಾಂ ಟೆಕ್
ಓಕೆ, ಈ ಇಲ್ಲಿ ಇಲ್ಲೇ ಎಷ್ಟಾಗಿದೆ? ನಾಲ್ಕು ಕೋಟಿ ನಾಲ್ಕು ಕೋಟಿ ನಕಲಿ ದಾಖಲೆ ಸೃಷ್ಟಿ ಮಾಡಿ.
ಹಾಂ
Mean you mean to say there is some mean criminal way of ಏನೋ ಎಕ್ಸ್ಟ್ರಾಡಿಟಿಂಗ್ the funds ಅಲ್ವಾ?
ಹಾಂ ಎಸ್ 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 ಸರ್, ನಾ ದುರುಪಯೋಗ ವರ್ಡ್ ಯೂಸ್ ಮಾಡಲ್ಲ ಸರ್.
ಹಾ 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 ಸೊ ಹಾ ದುರುಪಯೋಗ ಮಾಡಲ್ಲ.
ಹಾಂ ಹಾಂ
ಓಕೆ, ಈಗ S D M engineering college ಧಾರವಾಡದವರು ನಿಮ್ಗೇನು ಏ ಇದನ್ನು ವಾಪಸ್ ತಗೊಳ್ಳಿ ಅದು ಇದು ಅಂತ ಏನೋ ನಿಮ್ಗೇನು ಪ್ರೆಷರ್ ಏನ್ ಹಾಕಿಲ್ವಾ?
ಸರ್, ಏನು ಹಾಕಿಲ್ಲ ಸರ್, ಏನು ಹಾಕಿಲ್ಲ.
ಏನ್ ಹಾಕಿಲ್ಲ. ಹಾ ಈಗ ಈ ಕೇಸ್ ಈಗ ಬಿ ರಿಪೋರ್ಟ್ ನ ಚಾಲೆಂಜ್ ಮಾಡಿದ್ದೀರಾ.
ಬಿ ರಿಪೋರ್ಟ್ ನಾವು ಚಾಲೆಂಜ್ ಮಾಡಿದ್ವಿ ಸರ್.
ಓಕೆ, ನಾಲ್ಕು ಕೋಟಿ ಅನುದ ನಾಲ್ಕು ಕೋಟಿ ಆ ಟೆಕ್ನಿಕಲ್ ಫಂಡ್ಸ್ ನಕಲಿ ದಾಖಲೆ ಸೃಷ್ಟಿ ಮಾಡಿ ಇವರು ಬಳಸ್ಕೊಂಡಿದ್ದಾರೆ.
ಹಾಂ ಹಾಂ ಹೌದು ಹೌದು ಸರ್.
ಹಾ, ಆಮೇಲೆ ಗೊತ್ತಾಯ್ತು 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 ಗೊತ್ತಾಯ್ತು.
ಸೆಂಟ್ರಲ್ ಸೆಂಟ್ರಲ್ ಗೌರ್ಮೆಂಟು ಮತ್ತೆ ಸ್ಟೇಟ್ ಗೌರ್ಮೆಂಟ್ ಫಂಡ್
ಈ ದಾಖಲೆ ಎಲ್ಲ ನಿಮ್ಮ ಹತ್ರ ಇದೆಯಲ್ವಾ ಈಗ?
ಎಲ್ಲ ಎಲ್ಲ ಇದೆ sir.
Yes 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 I just come I just come. ಆ ನೋಡಿ ಸ್ನೇಹಿತರೆ, S D M S S D M engineering college, Shri Dharmasthala Manjunatha engineering college Dharwad ಅಲ್ಲಿ ಎರಡ್ ಸಾವಿರದ
Engineering college ಎರಡ್ ಸಾವಿರ ಹನ್ನೊಂದು ಹನ್ನೊಂದು ಹನ್ನೆರಡು ಹದಿಮೂರು ಮೂರು ವರ್ಷ
ಹನ್ನೆರಡು ಹನ್ನೊಂದು ಹನ್ನೆರಡರಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದಂತ ಅಲ್ಲಿನ ಡೀನ್, ಇವರು ಪ್ರಿನ್ಸಿಪ್ ಸೆಕ್ರೆಟರಿ, ಆ ಕಾಲೇಜಿನ ಸೆಕ್ರೆಟರಿ ಮತ್ತೆ ಪ್ರಿನ್ಸ್ ಪ್ರಿನ್ಸಿಪಲ್ ಪ್ರಿನ್ಸಿಪಾಲ್ ಸೆಕ್ರೆಟರಿ, ಆ ಮ್ಯಾನೇಜ್ಮೆಂಟ್, ಅಲ್ಲಿನ ಮ್ಯಾನೇಜ್ಮೆಂಟ್ ಅವರು ಹೆಡ್ ಆಫ್ the ಡಿಪಾರ್ಟ್ಮೆಂಟ್ಗಳವರು ನಾಲ್ಕು ಕೋಟಿ ಸರ್ಕಾರದ ಹಣವನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಇವರು ದಾಖಲೆಗಳು ಹೇಳುತ್ತೆ.
ಸೆಕ್ರೆಟರಿ, ಪ್ರಿನ್ಸಿಪಾಲ್ ಮತ್ತು head of the mechanic mechanical
ಇವರು ಅದ್ರ ಮೇಲೆ F I F I R ಮಾಡಿದ್ದಾರೆ. ಆ ಎಫ್ I R ನ ಸ್ಕ್ವಾಶ್ ಮಾಡಕ್ಕೆ ಮ್ಯಾನೇಜ್ಮೆಂಟ್ ಅವರು, ಧರ್ಮಸ್ಥಳ ಮಂಜುನಾಥ ಇಂಜಿನಿಯರಿಂಗ್ ಕಾಲೇಜ್ ಅವರು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ ಹೇಳುತ್ತೆ, ಇಲ್ಲ, ನಾವು ಸ್ಕ್ವಾಶ್ ಮಾಡಕ್ ಬರಲ್ಲ, ಇದು ಆ, ಎಲ್ಲೋ ಒಂದ್ ಕಡೆ ಇದು ದುರುಪಯೋಗ ಆಗುತ್ತೆ ಅಂತ ನಮಗೆ ಅನ್ಸಿದೆ, ಪ್ರೈಮಾ ಫೇಶಿಯಾ ತನಿಖೆ ಮಾಡ್ಲಿ ಅಂತ ಕೊಟ್ರೆ ಇನ್ಸ್ಪೆಕ್ಟರ್ ಆ ತನಿಖೆ ಮಾಡೋದು ಬಿಟ್ಟು ಬಿ ರಿಪೋರ್ಟ್ ಹಾಕ್ತಾನೆ.
Vidyagiri police
ಆ ಬಿ ರಿಪೋರ್ಟ್ ಹಾಕಿದ್ದನ್ನ ಮುಚ್ಚಾಕ್ತಾನೆ. ಆ ಬಿ ರಿಪೋರ್ಟ್ ಅನ್ನ ಈ ಜೋಶಿ ಅವರು, retired professor from Shri Dharmasthala Manjunatha engineering college of engineering ಧಾರವಾಡದವರು ಆ, ಏನೋ ಈಗ ಚಾಲೆಂಜ್ ಮಾಡಿದ್ದಾರೆ.
college of and and
ಈಗ now is fighting a cause. ನೋಡಿ, ನಾಲ್ಕು ಕೋಟಿ ಆ, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅದನ್ನ ದುರುಪಯೋಗ ಮಾಡ್ಕೊಂಡಿದೆ ಅಲ್ಲಿನ ಪ್ರಿನ್ಸಿಪಲ್.
ದುರುಪಯೋಗ
ಹಾ, ಓಕೆ, ಬಟ್ ಇನ್ನೇನ್ ಹೇಳ್ಬೇಕು ಸರ್ ಅದಕ್ಕೆ?
ಒಟ್ಟು ಏನೋ ಮಾಡ್ಕೊಂಡಿದ್ದಾರೆ ಸರ್.
ಹಾ, ಬಟ್ ತಗೊಂಡಿದಾರಲ್ಲ.
ತಗೊಂಡಿದ್ದಾರೆ, ದುರುಪಯೋಗ.
ಹಾ, ತಗೊಂಡಿದ್ದಾರೆ. ಸೊ ನಾಲ್ಕು ಕೋಟಿ ಹಣವನ್ನ ನಕಲಿ ದಾಖಲೆ ಕೊಟ್ಟು ತ- ತಗೊಂಡು ಆ, ಅದನ್ನ ಆ, ತಗೊಂಡಿದ್ದಾರೆ. ಮತ್ತೆ ಅದಕ್ಕೆ ದಾಖಲೆಗಳಿದೆ ತಗೊಂಡಿದ್ದಾರೆ ಅನ್ನೋದಕ್ಕೆ. ಆಮೇಲೆ ಆ, ಯಾರ್ಯಾರನ್ನ ಸೃಷ್ಟಿ ಮಾಡಿದ್ರು ನಕಲಿ ದಾಖಲೆನಲ್ಲಿ ಆ ಪ್ರೊಫೆಸರ್ಗಳಲ್ಲ ಸರ್, ಅಲ್ಲಿ ಬೇರೆ ಬೇರೆ ಪ್ರೊಫೆಸರ್ಗಳು, ಬೇರೆ ಬೇರೆ ಕಾಲೇಜ್ ಪ್ರೊಫೆಸರ್ಗಳು ತಗೊಂಬಂದು ಅಲ್ಲಿ ಅಟೆಂಡೆನ್ಸ್ ತಗೊಂಬಂದು ಅವರ ಹೆಸರುಗಳಲ್ಲಿ ಕ್ಲೇಮ್, ಅವರ ಹೆಸರುಗಳಲ್ಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ, ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಕ್ಲೇಮ್ ಆಗಿದೆ ಅಂತ ಇದೊಂದು ವಿಚಾರ ಈ ಡಾಕ್ಯುಮೆಂಟ್ ಎತ್ಕೊಂಡ್ ಬಂದಿದ್ದಾರೆ.
ಬೇರೆ ಬೇರೆ ಕಾಲೇಜಲ್ಲಿ ಇಂಜಿನಿಯರಿಂಗ್.
We wanted to tell ಒಂದೊಂದು ವ್ಯಕ್ತಿಗೂ ಕೂಡ. ಹಾ, ಒಂದ್ ನಿಮಿಷ, ಒಂದ್ ನಿಮಿಷ. ಹಾ ಹಾ ತೋರಿಸಿ ತೋರಿಸಿ, ಒಂದ್ ನಿಮಿಷ, ಒಂದ್ ನಿಮಿಷ. ಹಾ ಹಾ ಆ, ಕುಪ್ಪಗಿ ವೀರೇಶ್, ಪ್ರಶಾಂತ್ ಸಿ ಡಾಕ್ ಹಾ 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 ಭೀಮೆ ಭೀಮೇಶ,
ಕುಪ್ಪು ಕುಪ್ಪಗಲ್ ಕುಪ್ಪಗಳ್ಳಿ ವೀರೇಶ್, ಪ್ರಶಾಂತ್ ಸಿ, ಆಮೇಲೆ ಭೀಮಸೇನ್ ಸೋರೆಗಾಂವ್, ಪಿ ಜಯಕುಮಾರ್,
ಹ್ಮ್ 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 ಅಲ್ಲ ಅಲ್ಲ, ಆಯ್ತು, ನಾನು ನೋಡ್ತೀನಿ, ನಾನು ನೋಡ್ತೀನಿ ಬಿಡಿ. P Jayakumar, doctor P Jayakumar, doctor S L Deshpande, doctor S L Deshpande, ಆ, ಮತ್ತೆ ಉಮೇಶ್ ದೇಶನ್ ಅವರು, ಇವರ ಹೆಸರುಗಳಲ್ಲಿ ನಕಲಿ ದಾಖಲೆಗಳು ಸೃಷ್ಟಿಯಾಗಿದೆ. ಹ್ಮ್ ಹ್ಮ್ ಹಾ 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 H H D Desai, Girish Kumar, Ananth Prasad, doctor Raj ಆ, ರಾಜ್ ಕಿರಣ್ ಬಲ್ಲಾಳ್.
ಮತ್ತೆ ಈ ನಾಲ್ಕು ಜನ ಸರ್, ಈ ನಾಲ್ಕು ಜನ
ಓಕೆ,
ಇವರು ಎಸ್ ಡಿ ಎಂ ಉಜಿರೆ ಇಲ್ಲಿ ಕೆಲಸ ಮಾಡಿದ್ರು ಸರ್.
ಅಲ್ಲಿ ಕೆಲಸ.
ಎಸ್ ಎಚ್ ಡಿ ದೇಸಾಯಿ ಇಲ್ಲ, ಇವ್ರು ಮೂರು ಜನ, ಇವ್ರು ಮೂರು ಜನ ಸರ್.
ಓಕೆ, ಉಜ್ರೆ ಅವರ ಉಜ್ರೆ ಅವರ ಡಾಕ್ಟರ್ ಡಾಕ್ಟರ್ I mean ಎಂಪ್ಲಾಯಿನ ಕರ್ಕೊಂಬಂದು ಇಲ್ಲಿ ದಾ- ದಾಖಲೆ ಸೃಷ್ಟಿ ಮಾಡ್ಕೊಂಡು ತಗೊಂಡಿರುವಂತದ್ದು. S S S S S
sir ಮತ್ತೆ ನಮ್ಮ ನಮ್ಮ ಎಲ್ಲಾ ಸ್ಟಾಫ್ ಮೆಂಬರ್ ಕಡೆಯಿಂದ ಆರು ತಿಂಗಳ ಹಿಂದೆ ಬ್ಯಾಕ್ ಡೇಟ್ ಸಿಗ್ನೇಚರ್ ಮಾಡ್ಕೊಂಡಿದ್ದಾರೆ ಸರ್.
ಹ್ಮ್ ಹಾ ಹಾ ಹಾ
ಡೂಪ್ಲಿಕೇಟ್ ಅಟೆಂಡೆನ್ಸ್ ಕ್ರಿಯೇಟ್ ಮಾಡಿದ್ದಾರೆ. ನಾ ಅಟೆಂಡ್
ಓ, ಡೂಪ್ಲಿಕೇಟ್ ಡೂಪ್ಲಿಕೇಟ್ ನೋಡಿ ನೋಡಿ ಸ್ನೇಹಿತರೆ, ಡೂಪ್ಲಿಕೇಟ್ ಅಟೆಂಡೆನ್ಸ್ ಕೂಡ ಕ್ರಿಯೇಟ್ ಆಗಿದೆ ಅಂತ ಕ್ಲೇಮ್ ಇದೆ ನೋಡಿ ಇಲ್ಲಿ.
ಸರ್, ನಾನು ನಾನು ಇದನ್ನ ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ಗೆ ಪರ್ಸನಲಿ ಹೋಗಿ ಹೇಳಿದ್ರೆ ಅವ್ರು ಇನ್ವೆಸ್ಟಿಗೇಷನ್ ಮಾಡೇ ಇಲ್ಲ ಸರ್.
ಹಾ ಹಾ ಹಾ
ಸುಮ್ಮನೆ ಒಂದು letter S D M I T ಉಜಿರೆಗೆ ಸುಮ್ಮನೆ ಒಂದು ಲೆಟರ್ ಕಳಿಸಿ ಎಲ್ಲ ಡೀಟೇಲ್ಸ್ ಕೇಳಿದ್ರು.
ಹಾ ಹಾ
ಅವರು ಇವತ್ತಿನವರೆಗೂ ಅವ್ರು ಏನು ಡೀಟೇಲ್ಸ್ ಕೊಟ್ಟಿಲ್ಲ ಸರ್.
ಅಲ್ಲ, ದೊಡ್ಡವ್ರ ಬಗ್ಗೆ ನೀವು ಕಂಪ್ಲೇಂಟ್ ಮಾಡಿದ್ರೆ ಕರ್ನಾಟಕದಲ್ಲಿ ಅಲ್ಲಿ ಸಿಗುವಂತ ಟ್ರೀಟ್ಮೆಂಟೇ ಇದು ಅಂತ ಪೊಲೀಸರೇ ಪದೇ ಪದೇ ಹೇಳ್ತಾ ಇದ್ದಾರೆ ಸರ್. ಈಗಾಗಲೇ ಈ ಹೋರಾಟವನ್ನ ಕಂಪ್ಲೇ ಕಂಟಿನ್ಯೂ ಮಾಡ್ತೀರಾ ತಾವು, ಅಲ್ವಾ ಸರ್?
ಕಂಟಿನ್ಯೂ ಮಾಡ್ತೀನಿ.
ಹಾ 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 thank you sir, thank you. ಮತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಇದು ಹೇಳಕ್ಕೆ.
ಏನಿಲ್ಲ ಸರ್, ಒಂದು
ನ್ಯಾಯ ಹಾ ನಿಮ್ಗೆ ನ್ಯಾಯ ಇದರಲ್ಲಿ ನ್ಯಾಯ ಆಗ್ಬೇಕು ಅಂತ.
ನ್ಯಾಯ ಸಿಗಬೇಕು ಸರ್. ಈಗ ಎಷ್ಟು ಇಷ್ಟು ವರ್ಷದಿಂದ ಹೋರಾ ಹೋರಾ- ಹೋರಾಟ ಮಾ- ಮಾಡ್ತಾ ಇದ್ರು ಕೂಡ ನ್ಯಾಯ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ನಾನು ಕೊನೆ ಸಾಯೋ ಜೀವ ನಂದು ಜೀವ ಜೀವ ಇರುವವರೆಗೂ ನನಗೊಂದು ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ sir.
ಹ್ಮ್. Wonder wonderful wonderful thank you thank you thank you.
Okay sir.
ಇದಿಷ್ಟು ಆ, ಶ್ರೀ ಧರ್ಮಸ್ಥಳ ಮಂಜುನಾಥ ಧಾರವಾಡ ಕಾಲೇಜಲ್ಲಿ ಟೀಚ್ ಮಾಡ್ತಾ ಇದ್ದಂತ ಪ್ರೊಫೆಸರ್ ಜೋಶಿ ಅವರ ಕ್ಲೇಮು. ಅವರಿಗೆ ಅವರಿಗೆ ಅನ್ನಿಸ್ತಾ ಇದೆ ನಕಲಿ ದಾಖಲೆ ಸೃಷ್ಟಿ ಮಾಡಿ ಶ್ರೀ ಧರ್ಮಸ್ಥಳ ಮಂಜುನಾಥ ಇಂಜಿನಿಯರಿಂಗ್ ಕಾಲೇಜ್ ಅವರು ಆ, ಸಂಬಂಧಪಟ್ಟಂತವ್ರು. ನೋಡಿ, ಇಲ್ಲೇ ಇದೆ ಜೋಶಿ.
ಆ, ಇದು ವಿದ್ಯಾಗಿರಿ ಪೊಲೀಸ್
ಹಾ ಹಾ ನೋಡಿ, ಎಲ್ಲ ದಾಖಲೆಗಳು ಇಟ್ಕೊಂಡ್ ಬಂದಿದ್ದಾರೆ ಪಾಪ. ನೋಡಿ, ದಾಖಲೆಗಳು ಇಟ್ಕೊಂಡು ಕೋಟಿ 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 ಹಣವನ್ನ ನಕಲಿ ದಾಖಲೆ ಸೃಷ್ಟಿ ಮಾಡಿ, ನಕಲಿ ಅಟೆಂಡೆನ್ಸ್ ನ ಸೃಷ್ಟಿ ಮಾಡಿ ಧಾರವಾಡದ ಇಂಜಿನಿಯರಿಂಗ್ ಕಾಲೇಜು ಧರ್ಮಸ್ಥಳ ಮಂಜುನಾಥದ ಪ್ರಿನ್ಸಿಪಲ್ ಮತ್ತೆ ಅಲ್ಲಿರೋ ಸೆಕ್ರೆಟರಿಗಳು, ಎಚ್ ಒ ಡಿಗಳು, ಎಚ್ ಒ ಡಿಗಳು ಬಳಸ್ಕೊಂಡಿದ್ದಾರೆ ಅನ್ನೋದು ಇವ್ರ ಕ್ಲೇಮು. ಇವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಹೈಕೋರ್ಟ್ಗೆ ಹೋಗಿದೆ. ಹೈಕೋರ್ಟ್ ಅಲ್ಲೂ ಕೂಡ ಹೇಳಿದೆ ತನಿಖೆ ಮಾಡಿ ಅಂತ. ತನಿಖೆ ಮಾಡಬೇಕಾದಂತ ಪೊಲೀಸರು ಬಿ ರಿಪೋರ್ಟ್ ಹಾಕಿದ್ದಾರೆ. ಈಗ ಬಿ ರಿಪೋರ್ಟ್ ಅನ್ನ ಹೈಕೋರ್ಟ್ ಅಲ್ಲಿ ದಾಖಲೆ ಸಮೇತ ಪ್ರೂವ್ ಮಾಡ್ಲಿಕ್ಕೆ ಜೋಶಿ ಅವರು ಹೊರಟಿದ್ದಾರೆ. ಜೋಶಿ ಅವರಿಗೆ ಒಳ್ಳೇದಾಗ್ಲಿ, ಅವರಿಗೆ ನ್ಯಾಯ ಸಿಗ್ಲಿ ಅಂತ ಹೇಳುತ್ತಾ ಈ ದಾಖಲೆಗಳನ್ನು ತೋರಿಸ್ತಾ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. Thanks a lot, love.
ನಮಸ್ಕಾರ ಸ್ನೇಹಿತರೆ. ಇಷ್ಟೊತ್ತು ನೋಡಿದ್ರಲ್ಲ, ನಿಮ್ಮ ಎಲ್ಲ ಕುತೂಹಲಗಳಿಗೆ ಕೋಟಿಗಟ್ಟಲೆ ಲೂಟಿ ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿರತಕ್ಕಂಥದ್ದು ಎಲ್ಲ ದಾಖಲಾತಿ ಸಮೇತ ಪ್ರಸಾರ ಮಾಡಿದ ಸಮೇತ ಜಾಂಡೋ ಹಾಡ್ರೋ ಅಂತ ಹೇಳ್ತಾರೆ. ಇಲ್ಲಾಂದರೆ ಕೋರ್ಟಿಗೆ ಬನ್ನಿ ಅಂತ ನೋಟಿಸ್ ಕಳಿಸ್ತಾರೆ. ಅವ್ರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಏನು ಕಳಿಸೋದೇ ಇಲ್ಲ. ನಮ್ಮ ಸರ್ಕಾರಕ್ಕೆ ನಿಜವಾಗ್ಲೂ ಅದೇನಿದೆಯೋ ಏನು ಬಿಟ್ಟಿದೆಯೋ ನಮಗಂತೂ ಗೊತ್ತಿಲ್ಲ. ನಮ್ಮ ಟ್ಯಾಕ್ಸ್ ದುಡ್ಡು ಯಾರ್ಯಾರೋ ಲೂಟಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದಾಖಲೆ ಸಮೇತ ಕೊಡ್ತೀವಂದರೆ ಅವ್ರ ಬಗ್ಗೆ ಏನು ಕ್ರಮ ಕೈಗೊಳ್ಳಲ್ಲ. ಇದು ನಮ್ಮ ಪರಿಸ್ಥಿತಿ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡೋದಕ್ಕೆ ಇದೇ ಸಪೋರ್ಟ್ ನಮಗೆ, ಇದೇ ಥರನೇ ಸಪೋರ್ಟ್ ಮಾಡ್ತಾಯಿರಿ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಕರ್ನಾಟಕ ಜನತೆಗೂ ನಮ್ಮ ದೇಶದ ಜನತೆಗೂ ಹೃತ್ಪೂರ್ವಕದ ವಂದನೆಗಳು.